ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಕುರುಕಲು ತಿಂಡಿ ಮಾಡಿ ತೋರ್ಸಕತ್ತೀನಿ. ಎಲ್ಲರಿಗೂ ಇಷ್ಟ ಆಕತ್ತಿದು. ಸಣ್ಣ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಇದೊಂದು ಸಲ ನೀವು ಮಾಡಿಕೊಡ್ರಿ. ಈ ಒಂದು ರೆಸಿಪಿ ನೀವು ಮನ್ಯಾಗ ಏನಾದರೂ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಕರಂ ಕುರುಮ್ ಅಂತೇಳಿ ಸಖತ್ ಟೇಸ್ಟಿಯಾಗಿರುವಂಥ ಈ ಒಂದು ರೆಸಿಪಿನ ಹೆಂಗೆ ಮಾಡೋದಂತ ನಿಮ್ಗೆ ಹೇಳ್ತೀನಿ. ಭಾಳ ಕಡಿಮೆ ಸಾಮಗ್ರಿ ಒಳಗೆ ಈ ಒಂದು ರೆಸಿಪಿನ ನೀವು ಮಾಡ್ಬೋದು. ಬರ್ರಿ, ಹೆಂಗೆ ಮಾಡೋದಂತ ನೋಡೋಣ. ನೋಡ್ರಿ, ಇಲ್ಲಿ ಸ್ವಲ್ಪ ಕರಿಬೇವಿನ ಪುಡಿ ತೊಗೊಂಡಿನಿ, ಸ್ವಲ್ಪ ಹಿಂಗೆ, ಆಮೇಲೆ ಒಂದು ಸ್ಪೂನಷ್ಟು ಕೆಂಪು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕಪ್ಪು ಜೀರಿಗೆ ತೊಗೊಂಡಿನಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನ್ ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ಸಕ್ಕರೆ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ಇಲ್ಲಿ ನೋಡ್ರಿ, ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು, ಸ್ವಲ್ಪ ಎಣ್ಣೆನ ತಗೊಂಡಿನಿ. ಈಗ ನೋಡ್ರಿ, ಇಲ್ಲಿ ಒಂದು ಸಣ್ಣ ಬಟ್ಲದಾಗ ನೀರು ತೊಗೊಂಡಿನಿ. ನೀರಿಗೆ ಸಕ್ಕರೆ ಮತ್ತು ಉಪ್ಪು ಹಾಕಿ ಚೆಂದಂಗೆ ಕಲಸ್ತೀನಿ. ಇದನ್ನು ಕರಗಿಸ್ಬೇಕಾಕತಿ. ಒಂದು ಚಮಚ ಸಹಾಯದಿಂದ ಈ ಉಪ್ಪು ಮತ್ತು ಸಕ್ಕರೆನ ಕರಗಿಸಿ ಸೈಡಿಗೆ ಇಡ್ತೀನಿ. ಮತ್ತು ನಮ್ಮ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಇಲ್ಲಿ ಒಂದು 100 ಗ್ರಾಮಷ್ಟು ಅಕ್ಕಿ ಹಿಟ್ಟು ನಾನು ಹಾಕೀನಿ ಪರಾತಿಗೆ. ಆಮೇಲೆ ಒಂದು 70ರಿಂದ 80 ಗ್ರಾಮಷ್ಟು ಮೈದಾ ಹಿಟ್ಟು ಹಾಕ್ತೀನಿ. ಮೈದಾ ಹಿಟ್ಟು ಇನ್ನೂ ಸ್ವಲ್ಪ ನೀವು ಕಡಿಮೆ ಕೂಡ ಹಾಕ್ಕೊಳ್ಬೋದು. 2 ಸ್ಪೂನಷ್ಟು ಕಡಲೆ ಹಿಟ್ಟು ಸೇರಿಸ್ತೀನಿ. ಕಡಲೆ ಹಿಟ್ಟು ಜಾಸ್ತಿ ಬೇಕಾಗಿಲ್ಲ ನೋಡ್ರಿ, ಸ್ವಲ್ಪ ಇದ್ರೆ ಸಾಕು. ಆಮೇಲೆ ಒಂದು 2 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕೀನಿ. ಇದನ್ನು ಚಲೋ ತಂಗ ಮಿಕ್ಸ್ ಮಾಡ್ತೀನಿ. ಆಮೇಲೆ ಇನ್ನೂ ಸ್ವಲ್ಪ ಬೇಕಂದ್ರೆ ಇನ್ನೂ ಚೂರು ಹಾಕ್ತೀನಿ ನೋಡ್ರಿ. ನೋಡ್ರಿ, ಬೇಕಾಗಿತ್ತು ಹಂಗೆ ಇನ್ನೂ ಸ್ವಲ್ಪ ಹಾಕೀನಿ. ಈ ಹಿಟ್ಟು ಮತ್ತು ಎಣ್ಣೆ ಮಿಕ್ಸ್ ಆದಾಗ ಉಂಡೆ ಕಟ್ಟಕ್ಕಾಗಬೇಕಿದೆ ಹಿಟ್ಟು. ಆ ಹದಕ್ಕೆ ಈ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಳ್ಬೇಕು ನೋಡ್ರಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ತೀನಿ ನೋಡ್ರಿ. ಹಿಂಗೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಕರಿಬೇವಿನ ಪುಡಿ ಹಾಕ್ತೀನಿ, ಒಂದು 1/4 ಟೀ ಸ್ಪೂನಷ್ಟು. ಆಮೇಲೆ ಇಲ್ಲಿ ನಾ ತೊಗೊಂಡಿರುವಂಥ ಎಲ್ಲ ಮಸಾಲೆನೂ ಇದಕ್ಕೆ ಹಾಕೀನಿ. ಹಾಕಿ ಚಲೋ ತಂಗಿದನ್ನು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಇನ್ನೂ ಒಂದು ಸಾಮಗ್ರಿನ ಬಿಟ್ಟಿನಿ, ಅದನ್ನು ಇಲ್ಲಿ ಹಾಕ್ತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸ್ತೀನಿ. ಇದಾದಮೇಲೆ ಚಲೋ ತಂಗಿದನ್ನು ಮಿಕ್ಸ್ ಮಾಡ್ತೀನಿ ನೋಡ್ರಿ. ಚಲೋ ತಂಗ ಮಿಕ್ಸ್ ಮಾಡಿದ್ಮೇಲೆ ಇಲ್ಲಿ ನಾನು ಕರಗಿಸಿಟ್ಟಿದ್ನೆಲ್ಲ ಸಕ್ಕರೆ ಮತ್ತು ಉಪ್ಪು, ಆ ಒಂದು ನೀರನ್ನು ಇದಕ್ಕೆ ಸೇರಿಸ್ತೀನಿ ನೋಡ್ರಿ. ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಲೋ ತಂಗ ಹಿಟ್ಟನ್ನು ನಾದಬೇಕು. ಒಮ್ಮೆ ನೀರು ಹಾಕಕ್ಕೆ ಹೋಗ್ಬಾರ್ದು, ಭಾಳ ಜಾಸ್ತಿ ನೀರನ್ನು ಹಾಕಕ್ಕೆ ಹೋಗ್ಬಾರ್ದು, ನೋಡಿಕೊಂಡು ಹಾಕ್ಬೇಕಾಕತ್ ನೋಡ್ರಿ. ಬೇಕರಿಗಳಲ್ಲಿ ಸಿಗುವಂಥ ತಿಂಡಿನ ತಿನ್ನೋದಕ್ಕಿಂತ ಮನ್ಯಾಗ ಈ ಥರ ಮಾಡ್ಕೊಂಡು ತಿನ್ನೋದು ಭಾಳ ಬೆಸ್ಟ್ ನೋಡ್ರಿ. ಭಾಳ ಈಸಿಯಾಗಿ ಈ ಒಂದು ರೆಸಿಪಿನ ಮಾಡ್ಬೋದು, ಎಲ್ಲರಿಗೂ ಇಷ್ಟ ಆಕತಿ, ಎಲ್ಲರೂ ತಿನ್ಬೋದು ನೋಡ್ರಿ. ಇಲ್ಲಿ ಇಷ್ಟು ಚಂದ ಹಿಟ್ಟು ನಾದಿ ನಾನು. ಈ ಥರ ಹದವಾಗಿ ಹಿಟ್ಟು ನಾದ್ಕೋಬೇಕು.
ಕೈ ಕೂಡ ಅಂಟಂಗಿಲ್ಲ ನೋಡ್ರಿ. ಈಗ ಚಂದಂಗೆ ಈ ಥರ ಕಲಸ್ಕೋಬೇಕು ನೋಡ್ರಿ ಹಿಟ್ಟು. ಈ ಹಿಟ್ಟು ಈಗ ಕರೆಕ್ಟ್ ಆಗೈತಿ. ಈಗ ದೀಪಾವಳಿ ಬಂತಲ್ಲ ರೀ, ದೀಪಾವಳಿಯಾಗ ಕರ್ಚಿಕಾಯಿ, ಕೋಡ್ಬಳೆ, ನಿಪ್ಪಟ್ಟು ಮತ್ತು ಶಂಕರ್ಪಾಳಿ, ಚಕ್ಲಿ ಇದೆಲ್ಲ ಮಾಡಿಡ್ತೀರಲ್ಲ, ಅದರ ಜೊತೆಗೆ ಈ ಒಂದು snacks ರೆಸಿಪಿನ ಮಾಡಿ ಇಡ್ರಿ, ಮಸ್ತಾಗಿರ್ತೈತಿ. ಈ ಒಂದು snacks ರೆಸಿಪಿ ತಿಂದವ್ರ ನಾಲ್ಗೆ ಮೇಲೆ ರುಚಿ ಹಂಗೆ ಇರ್ತೈತಿ. ಈ ಒಂದು ಹಿಟ್ಟಿಗೆ ನಾನಿಲ್ಲಿ ಕಪ್ಪು ಎಳ್ಳು ಹಾಕೀನಿ. ನೀವು ಕಪ್ಪು ಎಳ್ಳು ಬದಲಾಗಿ ಅಜ್ವಾಯಿನ್ ಮತ್ತು ಎಳ್ಳು, ಕರಿ ಎಳ್ಳು ಮತ್ತು ಬಿಳಿ ಎಳ್ಳನ್ನು ಹಾಕ್ಬೋದು. ಇಲ್ಲಿ ನಾನು ಕರಿ ಎಳ್ಳು ಅಥವಾ ಬಿಳಿ ಎಳ್ಳನ್ನು ಹಾಕಿಲ್ಲ, ನೀವು ಬೇಕಂದ್ರೆ ಹಾಕ್ರಿ. ಇಲ್ಲಾಂದ್ರೆ ಕರಿ ಎಳ್ಳು, ಬಿಳಿ ಎಳ್ಳು, ಅಜ್ವಾಯಿನ್, ಜೀರಿಗೆ ಎಲ್ಲನೂ ಮಿಕ್ಸ್ ಮಾಡಿ ಹಾಕ್ಬೋದು. ಅದು ಕೂಡ ಚೆನ್ನಾಗಿರ್ತೈತಿ, ಮಸ್ತಾಗಿರ್ತೈತಿ. ಒಂದ್ಸಲ ಹಂಗೂ ಕೂಡ ನೀವು ಮಾಡಿ ನೋಡಿರಿ. ಬೇಕಂದ್ರೆ ನಾ ಹಂಗೆ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿರಿ, ಒಂದು 4 ಭಾಗನ ಮಾಡಿ ಇಟ್ಟಿನಿ ನಾನಿಲ್ಲಿ, 4 ಉಳ್ಳಿನ ಮಾಡಾಕತ್ತೀನಿ. ಈ ಒಂದು snacks ಮಾಡೋಕೆ ಭಾಳ ಕಡಿಮೆ ಸಮಯ ಬೇಕಾಗತ್ತೆ ನೋಡ್ರಿ, ಜಾಸ್ತಿ ಸಮಯ ಬೇಕಾಗಂಗಿಲ್ಲ, ಪಟಾಫಟ್ ಅಂತ ಮಾಡ್ಬೋದು. ನೀವು ಬೇಕಂದ ತಕ್ಷಣ ಈ ಒಂದು snacks ರೆಸಿಪಿನ ನೀವು ಮಾಡಿ ತಿನ್ಬೋದು. ನಾ ಇಲ್ಲಿ ಹಿಟ್ಟಿಗೆ ಮೈದಾ ಹಾಕೀನಿ, ನೀವು ಮೈದಾ ಸ್ಕಿಪ್ ಮಾಡಿ ಗೋಧಿ ಹಿಟ್ಟು ಬೇಕಾದರೂ ಹಾಕ್ಬೋದು. ಈ ಒಂದು ಚಪಾತಿ ಲಟ್ಸಾಕ ಒಣ ಹಿಟ್ಟ ಬೇಕಾಗಿಲ್ಲ, ಸ್ವಲ್ಪ ಎಣ್ಣೆ ಇದ್ದರೆ ಸಾಕು ನೋಡ್ರಿ. ನೋಡ್ರಿ, ಇಲ್ಲಿ ನಾನು ಲಟ್ಸಾಕತ್ತೀನಿ ಚಪಾತಿನ. ಹೆಂಗೆ ಲಟ್ಟಿಸ್ತೀವಿ ಅದೇ ಥರ ಲಟ್ಟಿಸ್ಬೇಕು. ಒಂದು ಚಪಾತಿ ನಾವು ಮಾಡ್ತೀವಲ್ಲ, ಒಂದು ಉಳಿ ತೊಗೊಂಡು ಆ ಥರ ಈ ಒಂದು ಚಪಾತಿನ ಲಟ್ಟಿಸ್ಬೇಕಾಗತ್ತೆ. ಹಂಗೆ ಈಗ ಇಲ್ಲೊಂದು ಶೇಪ್ ತೆಗಿಯಾಕತ್ತೀನಿ. ನೀವು ಯಾವ ಶೇಪಲ್ಲಿ ಕೂಡ ಈ ಒಂದು ಸ್ನ್ಯಾಕ್ಸನ್ನು ಮಾಡ್ಬೋದು. ಇದೇ ಶೇಪಲ್ಲಿ ಮಾಡ್ಬೇಕಂತೇನಿಲ್ಲ, ಟೇಸ್ಟ್ ಬದಲಾಗಂಗಿಲ್ಲ ಯಾವ ಶೇಪಲ್ಲಿ ನೀವು ಮಾಡಿದರೂ ಕೂಡ. ನೋಡಿರಿ, ಈ ಥರ ಆಗಬೇಕು. ಇಷ್ಟು ದಪ್ಪ ಆದರೆ ಸಾಕು, ಇದಕ್ಕಿಂತ ದಪ್ಪ ಅಥವಾ ತೆಳ್ಳಗಾಗೋದು ಬೇಡ. ನೋಡಿರಿ, ಎಲ್ಲನೂ ರೆಡಿ ಮಾಡಿ ಇಟ್ಟೀನಿ. ಈಗ ಇದನ್ನು ಸೈಡಿಗೆ ಎತ್ತಿ ಇಡ್ತೀನಿ. ಹಂಗೆ ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟೀನಿ. ಪಾತ್ರೆಗೆ ಅಡುಗೆ ಎಣ್ಣೆ ಹಾಕ್ತೀನಿ. ಈ ಒಂದು snacks ಕರಿಯಾಕ ಎಷ್ಟು ಎಣ್ಣೆ ಬೇಕು ನೋಡ್ರಿ, ಅಷ್ಟು ಎಣ್ಣೆನ ಈ ಒಂದು ಪಾತ್ರೆಗೆ ಹಾಕೀನಿ. ಆಮೇಲೆ ಈ ಎಣ್ಣೆ ಬಿಸಿ ಆದಮೇಲೆ ನಾನು ಮಾಡಿಟ್ಟಂಥ ಸ್ನ್ಯಾಕ್ಸನ್ನು ಒಂದೊಂದಾಗಿ ಎಣ್ಣೆ ಒಳಗೆ ಹಾಕಿ ಚಲೋ ತಂಗಿದನ್ನು ಫ್ರೈ ಮಾಡಬೇಕು. ಉರಿ ಜಾಸ್ತಿ ಇಡಬಾರ್ದು, ಸಣ್ಣ ಉರಿ ಒಳಗೆ ಈ ಒಂದು ಸ್ನ್ಯಾಕ್ಸನ್ನು ಕರಿಬೇಕಾಗತ್ತೆ ನೋಡ್ರಿ. ಈಗ ನಾವು ಫಸ್ಟ್ಗೆ ಹಾಕಿದಾಗ ಎಷ್ಟು ಗುಳ್ಳಿ ಬರ್ತಾವಲ್ಲ, ಆಮೇಲೆ ಫ್ರೈ ಆದಂಗೆ ಗುಳ್ಳಿ ಎಲ್ಲ ಹೊಕ್ಕಾವ ನೋಡ್ರಿ. ಗುಳ್ಳಿ ಕಡಿಮೆ ಆದಾಗ ಈ ಒಂದು ಸ್ನ್ಯಾಕ್ಸನ್ನು ಎಣ್ಣೆಯಿಂದ ತೆಗಿಬೇಕು. ಚಲೋ ತಂಗ ಹೊಳ್ಳಾಡಿಸ್ಬೇಕ್ರಿ ಇದನ್ನು ಎಣ್ಣೆ ಒಳಗೆ. ನೋಡ್ರಿ, ಈ snacks ಕೆಂಪಾಗಬೇಕು. ಕೆಂಪಾಗುವರೆಗೆ ಇದನ್ನು ಚಲೋ ತಂಗ ಫ್ರೈ ಮಾಡಬೇಕು. ಕಪ್ಪಾಗಬಾರ್ದು, ಕೆಂಪಾಗಬೇಕು. ಚಲೋ ತಂಗ ಇದನ್ನು ಫ್ರೈ ಮಾಡಬೇಕಾಗತ್ತೆ. ಸಣ್ಣ ಉರಿ ಒಳಗೆ ಈ ಒಂದು ಸ್ನ್ಯಾಕ್ಸನ್ನು ಕರಿಬೇಕು. ನೋಡ್ರಿ, ನಿಮಗೆ ಗೊತ್ತಾಗ್ತಿರ್ಬೋದು ಮೊದಲು ಯಾವ ಕಲರ್ ಇತ್ತು, ಈಗ ಯಾವ ಕಲರ್ ಆಗೈತಿ. ಈಗ ಇದನ್ನು ಎಣ್ಣೆಯಿಂದ ತೆಗಿತೀನಿ ನೋಡ್ರಿ ನಾನು ಚಲೋ ತಂಗ ಫ್ರೈ ಮಾಡಿದ್ಮೇಲೆ. ನೋಡ್ರಿ, ಇವು ಚಲೋ ತಂಗ ಫ್ರೈ ಆಗ್ಯಾವು. ಈಗ ಎಣ್ಣೆಯಿಂದ ತೆಗಿತೀನಿ.
ಭಾರಿ ಮಸ್ತಾಗಿರ್ತಾವು. ಒಂದ್ಸಲ ನೀವು ಹಿಂಗೆ ಟ್ರೈ ಮಾಡಿರಿ. ಆಮೇಲೆ ಈ ಒಂದು ರೆಸಿಪಿ ಮಾಡೋಕೆ ಭಾಳ ಕಡಿಮೆ ಸಾಮಗ್ರಿ ಬೇಕಾಕವು. ಮನ್ಯಾಗ ಇರುವಂಥದ್ದೇ ಹಿಟ್ಟು, ಎಲ್ಲನೂ ಹಿಟ್ಟಿರ್ತೈತಿ. ಸಹಜವಾಗಿ ಮನೆಯೊಳಗೆ ಅಡುಗೆ ಮನೆಯೊಳಗೆ ಮಸಾಲನೂ ಇರ್ತೈತಿ. ಇದನ್ನು ಉಪಯೋಗಿಸಿ ಅದ್ಭುತವಾಗಿ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೊಳ್ಬಹುದು. ಹಂಗೆ ಈ ಒಂದು ಸೌಂಡ್ ಕೇಳ್ರಿ, snacks ಸೌಂಡ್ ನೋಡಿದ್ರಲ್ಲ, ಕೇಳ್ತೈತಲ್ಲ ನಿಮ್ಗೆ. ಈ ಥರ ಮಸ್ತಾಗಿ ಕರಂ ಕುರುಮ್ ಅಂತ ರೆಡಿ ಆಕ್ಕವು snacks. ಎಲ್ಲರಿಗೂ ಇಷ್ಟ ಆಕತ್ರಿ snacks. ಈ ಒಂದು ಸ್ನ್ಯಾಕ್ಸನ್ನು ಟೀ ಟೈಮ್ ಒಳಗೆ ಅಥವಾ ನೀವು ಬೇಕಂದಾಗ ಈ ಒಂದು ಸ್ನ್ಯಾಕ್ಸನ್ನು ಮಾಡಿ ತಿನ್ಬೋದು. ಅಥವಾ ದೀಪಾವಳಿ ಬಂತಲ್ಲ, ಈ ಥರ ಒಂದು ಸ್ನ್ಯಾಕ್ಸನ್ನು ಮಾಡಿ ಇಡ್ರಿ.
ಹಂಗೆ ನೋಡ್ರಿ, ಇಲ್ಲಿ ಒಂದು ಮುರಿದು ಕೂಡ ನಿಮ್ಗೆ ತೋರಿಸ್ತೀನಿ ನಾನು, ಎಷ್ಟು ಸಾಫ್ಟಾಗಿ ಬಂದಾವಂತ ನಿಮ್ಗೆ ಗೊತ್ತಾಗತ್ತೆ.
ಈ ಒಂದು snacks ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅಂದ್ಕೊಂಡಿನಿ. ಕರಂ ಕುರುಮ್ ಅನ್ನುವಂಥ ಒಂದು snacks ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ನಮ್ಮ ವಿಡಿಯೋನ ಮರೀದೆ ಶೇರ್ ಮಾಡಿರಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನಮಗೂ ಕೂಡ ಖುಷಿ ಆಗತ್ತೆ. ಮತ್ತು ನಾವು ಮತ್ತೊಂದು ವಿಡಿಯೋ ಮಾಡಿ ಹಾಕಕ್ಕೆ ಒಂಥರ ಹುರುಪು ಸಿಗ್ತೈತಿ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಿಮ್ಗೆ ಗೊತ್ತಿರೋರಿಗೆಲ್ಲ ನಮ್ಮ ಚಾನಲ್ನ ಶೇರ್ ಮಾಡಿರಿ.